ನಿನ್ನ ಲಗ್ನ ಆಗಕ್ಕೆ ನಾ ಭಾಳ ಪುಣ್ಯ ಮಾಡೇನಿ ನೋಡು. ಇವತ್ತಿನ ದಿನ ನಾವು ಎಲ್ಲರೂ ಒಂದು ಆಗ್ಬೇಕಂದ್ರೆ ಕಾರಣನ ನೀನು. ನಾನು ನಮ್ಮೂನ್ ಮ್ಯಾಗ ಎಷ್ಟು ಸಿಟ್ಟು ಮಾಡ್ಕೊಂಡಿದ್ದೆ, ಆ ಸಿಟ್ಟು ಅಳಿಸ್ಬಿಟ್ಟು ನೀನು.
ಯಾಕ ಹೊಳ ಮಳ ಹೊಳ ಮಳ ಉಪಕಾರ ಅಂತ ಅನ್ನಕತ್ತೀರಿ? ಗೊತ್ತಾತಾಳ. ನನ್ನ ದೂರ್ನೇಕಿನ ಮಾಡಕತ್ತೀರಿ ತಗೋರಿ ನೀವು.
ಈ ಕೆಂಪಿ, ನಿನ್ನ ಯಾಕೆ ದೂರ ಮಾಡಲಿ ಕೆಂಪಿ?
ಹೂವಾ ನೀವು ಕೆಂಪೆ ಅದೇ ನಾನು. ಎಲ್ಲರೂ ಸಂಪನ್ರಂತಾರ. ಒಳಗೈತಿ ಬಿಡ್ರಿ ನಿಮ್ದು ಗಮ್ಮತ್ತ.
ಮಂಡು ಮೂಗ್ನೆಕ್ಕೆ ಹಗುರ ಇಲ್ಲಿ ನೀನು. ನಾನು ನಿಮ್ಮೂರಿಗೆ ಬಂದ್ನಲ್ಲ, ಆವಾಗ ನಿನ್ನ ಮಂಡು ಮೂಗು ನೋಡಿ ಮಳ್ಳಾಗಿದ್ದು ನಾನು.
ಯವ್ವ, ನನ್ನ ಮೂಗ್ ಮಂಡೈತೇನ?
ಇಲ್ಲ, ಕ್ಯಾದಿಗ್ ಗರಿಗತಿ ನೆಟಾಗೈತಿ.
ನೀವು ಬಿಡ್ರಿ ಸರ, ಯಾರ ನೋಡ್ಕಿಡ್ಯಾರ, ಕೈ ಬಿಡ್ರಿ ನಂದು.
ನಾನು ನಿನ್ನ ಮದುವೆ ಆಗವ, ನಾ ಹೆಂಗೆ ಕೈ ಬಿಡಕ್ಕೆ ಬರುತ್ತ? ಕೈ ಬಿಡಂಗಿಲ್ಲ ನಾನು. ಏನು ಮಾಡೋಂಗದಿ?
<laughs> ಆದಷ್ಟು ಲಗುನ ಇವರಿಬ್ಬರದ್ದು ಲಗ್ನ ಮಾಡ್ಬೇಕು.
ಯವ್ವ, ಎಷ್ಟು ಚಂದ ಐತಲ್ವಿ ನಮ್ಮ ಅಣ್ಣಂದು ನಮ್ಮ ಮೊಯ್ನಿ ಜೋಡಿ.
ಹೇಳಿ ಮಾಡಿಸಿದ್ದು ಜೋಡಿ, ನಮ್ಮನೆ ತಕ್ಕ ಸೊಸೇಕಿ. ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ, ನೀ ನನ್ನ ಒಳಗೆ ಒಳಗೆ ನನ್ನೊಳಗೆ. ಅಯ್ಯೋ ಕೈ ಬಿಡ್ರಿ, ಅತ್ತಿ ಬಂದರ.
ಅವ್ವ, ಯಾವ ಬಂದ್ವಿ? ಅದು ಪಾರ್ವತಿಯವ್ರಿಗೆ ಕಣ್ಣಾಗ ದೂಸ್ ಹೋಗಿತ್ತಂತ, ಅದಕ್ಕೆ ದೂಸ ತೆಗಿಯಕತ್ತಿದ್ದೆ. ಹಾಂ, ಓಹೋ, ಹಂಗೆ ನೋಡಿದ್ವಿ ನಾವು ಕಣ್ಣನ್ ದೂಸ ತೆಗಿಯಕತ್ತಿದ್ದು. ಜೋರ್ದಾರ್ ನಡೆದಿತ್ತು ಕಣ್ಣನ್ ದೋಸ ತೆಗಿಯೋದು. ಏನ್ಲೇ ನಿನ್ನ ಮಾತಿನ ಅರ್ಥ? ಏನೂ ಇಲ್ಲಪ್ಪ. ಸಿಟಿಗೆ ಹೇಳ್ಬೇಡ.
ಮಲ್ಲಪ್ಪ, ಸಣ್ಣ ಇದ್ದಾಗ ತಾಲಿಪಟ್ಟಿ ಅಂದ್ರೆ ಭಾಳ ಇಷ್ಟಪಡ್ತೈತಿ. ಬಾಯಪ್ಪ, ನನ್ನ ಕೈಯಾರ ನಾನು ಮಾಡ್ಕೊಂಬಂದೀನಿ. ನಿನಗ ತಮ್ಮಗ ತಿನ್ನಿಸ್ತೀನಿ ಬರ್ರಿ.
ಯವ್ವ, ನನಗೆ ಮೊದ್ಲು ತಿನ್ನಿಸು. ನಾನು ನಿನ್ಕಿನ ದೊಡ್ಡವ ಯವ್ವ, ಮೊದ್ಲಕ್ಕೆ ನನಗೆ ತಿನ್ನಿಸು.
<laughs> ಯಪ್ಪ, ಇಬ್ರಿಗೂ ಒಂದೊಂದು ತಿನ್ನಿಸ್ತೀನಿ ಹಿಡ್ರಿ, ಆ ಮಾಡ್ರಿ.
ಯವ್ವ, ಮಸ್ತ್ ಐತಿವ ತಾಲಿಪಟ್ಟಿ.
ಮಲ್ಲಪ್ಪ ಹಿಡಿ, ಆ ಮಾಡ. ಹೆಂಗಾಗಿ ಹೇಳಪ್ಪ.
ಯವ್ವ, ಭಾರಿ ಮಸ್ತಾಗಿ ಹೋಗಿ ತಾಲಿಪಟ್ಟಿ.
ತಂಗಿ Parakka ಬಾಯ್, ನಿನಗೊಂದು ತುತ್ತು ತಿನ್ನಿಸ್ತೀನಿ ಬಾಯವ. ಚಲೋ ಆಗ್ಯಾವ್ರಿ ಅತ್ತಿ ತಾಲಿಪಟ್ಟಿ.
ನೀನು ಹಿಂಗೆ ಚಲೋ ಚಲೋ ಅಡುಗೆ ಮಾಡಿಕೊಡು. ಅನ್ನ ಹೊಟ್ಟಿ ಈಗ ಒಂದು ಸ್ವಲ್ಪ ಮುಂದಕ್ಕೆ ಬಂದತೆ ಯವ್ವ. ನೋಡಿಲ್ಲ, ನೀ ಹಿಂಗೆ ಕಮ್ಕಂಬಂದ ನಮಗೆ ಮಾಡಿ ಹಾಕಿದೆ ಅಂದ್ರೆ ನಾನು ಹೊಟ್ಟೆ ಅಂಕ್ರು ಬರಂಗಿಲ್ಲ, ಅಣ್ಣನ ಹೊಟ್ಟೆ ಅಂಕ್ರು ಬರ್ತತಿ, ಗ್ಯಾರಂಟಿ ಬರ್ತತಿ. ನಾಳೆ ಲಗ್ನದಾಗ ಒಬ್ರು ಎತ್ತಿ ಕುಂದ್ರಸೋದಾಗತ್ತೆ ನೋಡ್ಬೇಕಂದ್ರ.
<laughs> ಏಯ್ ನಿನಗನ ಅವನ ಹೊಟ್ಟೆ ಮ್ಯಾಗ ಕಂಡು ಬಿಡಪ್ಪ. ನನ್ನ ಮಗ ಉಣ್ಕೊಂಡ್ ತಿನ್ಕೊಂಡ್ ಚಂದಗಿರ್ಲಿ ಬಿಡಪ್ಪ. ಏನ್ ಹಚ್ಚಿ ಅವಂಗ?
ಯವ್ವ, ನಮಗೆ ಚಂದ ಮಾಮನ್ ನೋಡ್ಕೊಂತ ಊಟ ಮಾಡಿಸ್ತಿದ್ದೆಲ್ ಬೇ ಯವ್ವ. ಆ ಹಾಡ ಹಾಡ್ಕೊಂತ ಎಷ್ಟು ಚಂದ ಹಾಡ ಹಾಡಿ ಊಟ ಮಾಡಿ ಮಣಗಿಸ್ತಿದ್ವಿ ಯವ್ವ.
ಹೌದಪ್ಪ, ಇಷ್ಟು ದಿನ ಅವನ್ನೆಲ್ಲ ಕಳ್ಕೊಂಡ್ಬಿಟ್ಟಿದ್ದೆ. ಕರೆ ಅಂದ್ರೆ ನಾನು ನಿಮ್ಮನ್ನ ಜೋಪಾನ ಮಾಡಲಿಲ್ಲ, ಜತ್ನಾನು ಮಾಡಲಿಲ್ಲ. ನಿಮ್ಮ ತಾಯಿಕಿನ ಹೆಚ್ಚು ನೋಡ್ಕೊಂಡು ಆಕಿ ನಿಮ್ಮ ಸ್ವಾದರೈತೆಪ್ಪ. ನಿಮ್ಮ ಸಂಬಂಧ ಆಕಿ ಎಲ್ಲ ತ್ಯಾಗ ಮಾಡಿಬಿಟ್ಲು.
ಹೌದು ಬೇ ಯವ್ವ, ಅಪ್ಪ ತೀರ್ಕೊಂಡ್ಮೇಲೆ ಗಂಡು ಮಕ್ಳ ಗತೆ ಎಲ್ಲ ಜವಾಬ್ದಾರಿನ ತನ್ನ ಮ್ಯಾಗ ಹೊತ್ಕೊಂಡ್ಬಿಟ್ಲು.
ಹೌದಪ್ಪ, ತ್ಯಾಗಮಯಿ ಆಕಿ. ಆಕಿದು ಋಣ ತೀರ್ಸಕ್ ಆಗಂಗೇ ಇಲ್ಲಪ್ಪ. ಅಂದಂಗ ನಿಮ್ಮ ಮಾವ ಫೋನ್ ಹಚ್ಚಿದ್ರೇನಪ್ಪ? ಅತ್ತೀರ ನನ್ನ ಕಡೆ ನಂಬರ್ ಐತ್ರಿ, ಹಚ್ಚಿದ್ದೀನ್ರಿ. ಏನನ್ನೋ ನಮ್ಮಣ್ಣ, ನೀವು ಆರಾಮಾಗಿದ್ದು ನಾ ಏನು ಹೇಳಿಲ್ರಿ ಅತ್ತಿ. ನಿಮ್ಗೆ ಜ್ವರ ಬಂದವು, ಬಂದು ನೋಡ್ಕೊಂಡು ಹೋಗ್ಲಿ ಅಂತ ಹೇಳಿನ್ರಿ ಅತ್ತಿ. ತಪ್ಪು ತಿಳ್ಕೊಬೇಡ್ರಿ ನನ್ನ ಮ್ಯಾಗ. ನಿಮ್ಮನ್ನ ಈ ಥರ ನೋಡಕ್ಕೆ ಅವರು ಬಹಳ ಖುಷಿ ಪಡ್ತಾರೆ. ಅದಕ್ಕೆ ಫೋನ್ನಾಗ ಹೇಳೋದ್ಕಿನ್ನ ಅವ್ರ ಕಣ್ಣಾರೆ ನೋಡ್ಲಿ ಅಂತೇಳಿ ನಾ ಹಿಂಗತಿ ಹೇಳೇನ್ರಿ. ಚಲೋ ಆತ್ ಬಿಡವ. ಅಂದಂಗ ನಿಮ್ಮಮ್ಮರು ಫೋನ್ ಹಚ್ಚಿದ್ರಿ ನೀವು ಮನೆಗೆ? ಹ್ಞೂ, ಹಚ್ಚಿದಂಗಿದ್ರಿ. ಅವರು ಅಪ್ಪರು ಅವ್ರು ಮಾತಾಡಕತ್ತಿದ್ರಿ. ಏನಂದ್ರ ಏನ ಹಿಂದೆಗಡೆ ನಾನು ಕೇಳ್ತೀನಿ ಬಿಡವ, ನಿನಗರ ಏನು ಗೊತ್ತಿರ್ತತಿ. ನಮ್ಮ ಕಾಕಾರು ನನಗೆ ಫೋನ್ ಹಚ್ಚಿದ್ದರಿ. ಅದು ಇದು ನನ್ನ ಕೋಚಿಂಗ್ ಸೆಂಟ್ರಿಗೆ ಸೇರ್ಸಾರ್ರಿ, ಅದಕ್ಕೆ ಬಂದ್ಬಿಡವ ನೀನು, ಅವ್ರು ಆರಾಮಾಗಿದ್ರ ಅಂತಂದ್ರೆ. ಅದಕ್ಕೆ ಹತ್ತಿ ನಾನು ನಾಳೆ ಹೋಗ್ಬೇಕ್ರಿ. ಎದಕ್ಕೆ ಕೋಚಿಂಗ್? ಅದು ಒಂದು ಎಕ್ಸಾಮ್ ಕೊಟ್ಟೀನಿ ಅಂದ್ರೆ ನೌಕರಿಗೆ, ಅದಕ್ಕೆ ಕೋಚಿಂಗ್ ಹೋಗ್ಬೇಕಂತ. ಇವ ನೀ ನೌಕರಿ ಮಾಡಿ ನಮ್ಮನ್ನ ಸಾಕುದು ಯಾಕೆ ಬೇಕಯ್ಯವ್ವ, ನಮ್ದ ಜಗ್ಗೈತಿ. ಆಗ ನಮ್ಮವ್ವ ಹೇಳ, ಯಾ ನೌಕರಿ ಬೇಡ ಪಿಕ್ರಿ ಬೇಡ, ನಮ್ದ ಸುಟ್ರು ಸುಡ್ಲಾರ್ದಷ್ಟು ಆಸ್ತಿ ಐತಿ, ಅದನ್ನ ತಗೊಂಡು ಏನ್ ಮಾಡ್ತೀವ ನೌಕರಿ ಪಿಕ್ರಿ ಬೇಡವಾ? ನನ್ನ ಮಕ್ಕಳನ್ನ ಚಂದ ನೋಡ್ಕೊಂಡು ಹೋಗು ಸಾಕಷ್ಟ.
ಯವ್ವ, ಆಕೆ ಆಸೆ ಐತಿ, ಆಕೆ ಓದಿ ನೌಕರಿ ತೊಗೋಬೇಕಂತೇಳಿ. ಅವ್ರ ಕಾಕಾರು ಆಕೆ ಮ್ಯಾಗ ಭಾಳ ಇದನ್ನ ಇಟ್ಕೊಂಡಾರ. ಆಕಿಗೂ ನೌಕರಿ ಮಾಡ್ಬೇಕನ್ನೋ ಆಸೆ ಭಾಳ ಐತಿ. ಆಕಿಗೆ ನಾವು ಅಡಚಣೆ ಮಾಡೋದು ಬ್ಯಾಡ ಬಿ. ನಮ್ಮ ಸಂಬಂಧ ಆಕೆ ಆಸೆನ ನಿರಾಸೆ ಮಾಡೋದು ಬ್ಯಾಡ ಬಿ. ಆಕೆ ಆಸೆ ಏನೈತಿ ಆಕೆ ಅದನ್ನು ಮಾಡ್ಕೊಳ್ಲಿ. ಆಕೆಗೆ ನೌಕರಿ ಮಾಡ್ಬೇಕನ್ನೋ ಆಸೆ ಐತಿ. ಈಗ ನಾವು ಬ್ಯಾಡ ಅನ್ನಕ್ಕೆ ಬರಂಗಿಲ್ಲ ಬಿ.
ನೋಡ್ರಪ್ಪ ನಿಮ್ಮ ವಿಚಾರ, ನಾನಂಕ್ರು ನಾನು ತಿಳಿದಟ್ಟು ಹೇಳ್ತೀನಿ. ಮತ್ತೆ ನಿಮ್ಮ ವಿಚಾರ.
ನಮ್ಮ ತಂಗಿ ಎಲ್ಲದಾಳ? ಆರಾಮಿಲ್ಲ ಅಂತಂದ್ರಿ, ನಾನು ಬಡ್ಕೊಂಡೆ ಆಕಿನ ಕರ್ಕೊಂಡು ಹೋಗ್ಬೇಡ್ರಿ ಅಂತೇಳಿ. ಈಗ ನಮ್ಮ ತಂಗಿಗೆ ಏನಾಗೈತಿ? ಎಲ್ಲದಾಳ ನಮ್ಮ ತಂಗಿ? ಏನವ ತಂಗಿಯವ, ನನ್ನ ತಂಗಿನ ಚಂದ ನೋಡ್ಕೊಂತೀನಿ ಅಂತಂದು ಈಗ ನೋಡಿದ್ರ ಆರಾಮಿಲ್ಲ ಅಂತ ಫೋನ್ ಹಚ್ಚಿ ನಾನು ನಿನ್ಗೆ ಮೊದ್ಲೇಕ ಬಡ್ಕೊಂಡಿಲ್ಲ, ಬ್ಯಾಡವಾ ತಂಗಿಯವ ಅಂತೇಳಿ ನನ್ನ ಮಾತು ಒಂದೀಟ್ರ ಕೇಳಿದೆನ? ಈಗ ಯಾರು ಹೊನಿಯವ? ಏನ್ರಿ ಅಮ್ಮರ, ನಿಮಗೂ ಇಷ್ಟು ವಯಸ್ಸಾಗ್ಯಾವ. ನಾನು ನಿಮ್ಗೆ ಹೇಳಿನಿಲ್ಲ, ನನ್ನ ಮಾತು ಒಂದೀಟ್ರ ಕೇಳಿದ್ರೆ ಎಲ್ಲದ ನಮ್ಮ ತಂಗಿ? ಏನಾಗೈತಿ ನಮ್ಮ ತಂಗಿಗೆ? ಮೊದ್ಲೇಕ ನಮ್ಮ ತಂಗಿ ತೋರಿಸ್ರಿ, ಎಲ್ಲದಾಳ ಆಕಿ? ನನ್ನ ಕೂಡ ನುಚ್ಚಾಲಿ ನಿಡಿಯಾಲಿ ತಿಂತಾಳ ನನ್ನ ತಂಗಿ, ನನ್ನ ಕೂಡ ಇರ್ಲಿ ಅಂದ್ರೆ ನನ್ನ ಮಾತು ಕೇಳಿಲ್ಲ. ಏನೋ ದೊಡ್ಡದಾಗಿ ಆರಾಮ್ ಮಾಡ್ತೀವಿ, ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ ಅಂತ ಹೇಳಿ ಕರ್ಕೊಂಬಂದ್ರಿ. ಈಗ ನಮ್ಮ ತಂಗಿಗೆ ಏನಾಗೈತಿ? ಎಲ್ಲಿದಾಳ ನಮ್ಮ ತಂಗಿ?
ಇನ್ನು ಅಷ್ಟನ್ನು ಬೈತಾನಪ್ಪ ಯಪ್ಪ. ಆ ಹಾಂ ಸರಿಲಿ, ನಮ್ಮ ಅಣ್ಣ ಸಿಟಿಗೆದ್ರ ಭಾಳ ಇದದನ ಯವ್ವ ಪರ್ವ ಸರಿಲಿ ಅಣ್ಣ.
ಹೆಂಗದೀವ? ಅಲ್ಲ, ನಿನಗೆ ಆರಾಮಿಲ್ಲ ಅಂದ್ರೆ ನೀನು ಹಂಗೆ ನನ್ನ ಅಣ್ಣ ಅಂತ ಕರೀದಿಲ್ಲವ? ಆರಾಮದಿಲ್ಲ ನೀನು? ಯಪ್ಪ, ಎಷ್ಟು ದಿನ ಆಗಿತ್ತವ ನನ್ಗೆ ಬಾಯಿ ತುಂಬ ಅಣ್ಣ ಅಂತ ಕರೀಲಾರ್ದ. ಭಾಳ ಖುಷಿ ಆತವ ನನಗೆ. ಫೋನ್ಯಾಗ ಆರಾಮಿಲ್ಲ ಅಂತಂದ್ರು. ಅಲ್ವ ತಂಗ್ಯವ, ಹಾಂ ಹಿಂಗನವ ಮಾಡೋದು ನೀನು.
ನೀನಪ್ಪ ನನ್ನ ಸೊಸಿನ ನಮೂನಿ ಬೈಯಾಕತ್ತಿದ್ದಿ ಅಲ್ಲನ, ನನಗೂ ನೋಡಿ ನೋಡಿ ಸಾಕಾತು. ನನ್ನ ಸೊಸಿನ ಬೈದ್ ನೋಡಿ, ನನ್ನ ಸೊಸಿ ಬೇಕಂತ ಆ ಹಿಂಗತಿ ಮಾಡ್ಯಾಳ.
ನನ್ನ ತಪ್ಪಾತವ, ಆದ್ರೂ ನನ್ನ ಭಾಳ ಖುಷಿ ಆಕತೈತಿ, ಹೇಳಕ್ಕಾಗವಲ್ದು ನನಗೆ. ನಮ್ಮ ತಂಗಿ ಆರಾಮಾಗಿರಲ್ಲ, ಭಾಳ ಖುಷಿ ಆತು ನನಗೆ. ಎಷ್ಟು ದಿನ ಆಗಿತ್ತವ ನಿನ್ನ ಕೈಯಿಂದ ಅಣ್ಣ ಅಂತ ಬಾಯಿ ತುಂಬ ಕರ್ಸ್ಕೊಳಕ ಭಾಳ ಖುಷಿ ಆತು ನಮ್ಮ ತಂಗಿ. ನಾನು ನಿನಗೆ ಏನಾತು ಏನಿಲ್ಲ ಅಂತೇಳಿ ಎದ್ನೋ ಬಿದ್ನೋ ಅಂತ ಓಡಿ ಬಂದ್ಬಿಟ್ನವ. ಅಲ್ಲಿಂದ ಬೆಸ್ಗೆದ್ದ ಬಂದಿದ್ ನಾನು. ಸಕ್ಕು ಬಾಯಿ ನಂಕರು ಶಿಸ್ತ ಬೈತಿದ್ ನೋಡು. ನಿನ್ನ ಸೊಸಿ ಬೈದ್ ಮುಗಿಸಿ ಅಲ್ಲನ ಹೆಂಗಂದ್ರ ಬೇಸಿಗೆ ಇವ್ರನ್ನ ಬಡ್ದ ಬರೋಣ ಅಂತೇಳಿ ಅನ್ಸ್ಬಿಟ್ಟಿತ್ತು.
ಅಣ್ಣ, ನನ್ನ ಸೊಸಿಯಿಂದ ನಾ ಆರಾಮ ಅನ್ಯಪ್ಪ. ನನ್ನ ಸೊಸಿಯಿಂದನ ನನ್ನ ಮಕ್ಕಳು ನಾನು ಒಂದಾದ್ವಪ್ಪ ಅಣ್ಣ. ಇಷ್ಟಕ್ಕೆಲ್ಲ ಕಾರಣ ನನ್ನ ಸೊಸಿನಪ್ಪ.
ಹೌದವ್ವ, ನನಗೆ ಭಾಳ ಖುಷಿ ಆತವ. ನೀ ಆರಾಮಾಗಿದ್ ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆತ್ ತಂಗ್ಯವ. ಎಷ್ಟು ದಿನ ಆಗಿತ್ತು ಏನ್ ತಾನ ನಿನ್ನ ಈ ಥರ ನೋಡಿ ಈಗ ಭಾಳ ಖುಷಿ ಆತು.
ಇದೇನಪ್ಪ ಬರೇ ನನ್ನ ಮಾತಾಡ್ಸಕತ್ತಿ? ಆ ನನ್ನ ಮಕ್ಕಳನ್ನಟ್ ಮಾತಾಡ್ಸು ನೋಡಲ್ಲಿ, ನನ್ನ ಹಿರೇ ಮಗ ನಿಂತ ನೋಡಲ್ಲಿ, ಮಾತಾಡ್ಸು ನಿನ್ನ ಅಳಿಯನ್ನಟ್.
ಅವನೇನು ಮಾತಾಡ್ಸೋದು? ನೀನು ಹೊಳ್ ನೋಡಿಲ್ಲ ಏನಿಲ್ಲ, ಈಗೂ ಹಂಗಾದ ನಾನು.
ನನ್ನ ಸೊಸಿ ಅಷ್ಟನ್ನು ಬದಲು ಮಾಡಿದ್ಲು. ಹಾ, ನನ್ನ ಮಗನ ನನ್ನ ಒಂದು ಮಾಡಿದ್ಲು. ಸಣ್ಣ ಇಲ್ಲದ ನನ್ನ ತಡಿಯಪ್ಪ, ಅವನ ತೋರಿಸ್ತೀನಿ.
ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆತವ ಯವ್ವ ನಿನ್ನ ಹಿಂಗತಿ ನೋಡಿ. ನಿಮ್ಮ ಮೊಯ್ನಿನೂ ಬರ್ತೀನಿ ಅಂದ್ಲು, ಬ್ಯಾಡ ಅಂತೇಳಿ ಬಿಟ್ಟು ಬಂದೆ ನಾನು. ಇವರು ನಾ ಹೇಳಾರ್ದ ಕರ್ಕೊಂಡು ಹೋದ್ರು. ನಮ್ಮ ತಂಗಿ ಏನಾದ್ಲು ಏನು ಬಿಟ್ಟು ಅಂತ ಆ ನಮ್ಮನೆ ಸಿಟ್ಟು ಬಂದ್ಬಿಟ್ಟಿದ್ವಿ ನನಗೆ.
ಇಲ್ಲಪ್ಪ ಅಣ್ಣ, ನೋಡಿ ಭಾಳ ಖುಷಿ ಆಯ್ತು ನನಗೆ.